ಮೊಗರ್ನಾಡು ಸಾವಿರ ಸೀಮೆಯ ಇತಿಹಾಸ ಪ್ರಸಿದ್ಧವಾದಂತಹ ದೇವಸ್ಥಾನ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಗೋಳ್ತಮಜಲು ಗ್ರಾಮದ ನಿಟಿಲಾಪುರದಲ್ಲಿದೆ. ನಿಟಿಲಾಕ್ಷ ಸದಾಶಿವ ದೇವಸ್ಥಾನ ಎಂಬ ಹೆಸರಿನಿಂದ ಇಡೀ ಜಿಲ್ಲೆಯಲ್ಲಿ ಮಾತ್ರವಲ್ಲ, ನಮ್ಮ ರಾಜ್ಯಕ್ಕೂ ಕೂಡ ಈ ದೇವಸ್ಥಾನದ ವಿಶೇಷತೆ ಗೊತ್ತಾಗಬೇಕು. ಜೊತೆಗೆ ಉದ್ಭವ ಲಿಂಗವಾದಂತಹ ಈ ದೇವಸ್ಥಾನದಲ್ಲಿ ಅತಿರುದ್ರ ಮಹಾಯಾಗ ಎಂಬಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅತಿರುದ್ರ ಯಾಗಕ್ಕೆ ಪಾರಾಯಣವಾಗಿ ಸುಮಾರು 14,641 ರುದ್ರ ಪಾರಾಯಣ ಆಗಬೇಕಾಗತ್ತೆ. ಆ ಉದ್ದೇಶದಿಂದ ಚಾಂದ್ರಮಾನ ಯುಗಾದಿ ಅಂದ್ರೆ ಮಾರ್ಚ್ 30ನೇ ತಾರೀಕಿನಿಂದ ಆ ರುದ್ರ ಪಾರಾಯಣವು ದೇವಸ್ಥಾನದ ವಠಾರದಲ್ಲಿ ಈವಾಗಲೇ ಪ್ರಾರಂಭವಾಗಿದೆ. ನಾಡ್ದು 2ನೇ ತಾರೀಕಿಗೆ ಸುಮಾರು 14,641 ಪಾರಾಯಣವನ್ನು ಕೂಡ ಮಾಡಿ, ಆ ಬಳಿಕ 2ನೇ ತಾರೀಕು, 3ನೇ ತಾರೀಕು ಮತ್ತು 4ನೇ ತಾರೀಕಿಗೆ ಆ ಯಾಗ ಸಂಪನ್ನಗೊಳ್ಳಲಿಕ್ಕಿದೆ. ಎಲ್ಲರೂ ಸೇರಿ ಮಾಡುವಂತಹ ಈ ಯಾಗಕ್ಕೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವೆಲ್ಲ ದೇವಸ್ಥಾನಗಳಿದೆಯೋ ಅಂತಹ ದೇವಸ್ಥಾನದ ಎಲ್ಲ ಮುಕ್ತೇಸರರು, ಅರ್ಚಕ ವರ್ಗದವರು, ಇವರಿಗೂ ಕೂಡ ಎಲ್ಲರಿಗೂ ಕೂಡ ಆಹ್ವಾನವನ್ನು ನೀಡ್ತಾ ಇದ್ದೇವೆ. ಅಲ್ಲದೆ ಅವರೆಲ್ಲರೂ ಕೂಡ ಈ ಯಾಗಕ್ಕೆ ಬಂದು ನಿಟಿಲಾಕ್ಷ ಸದಾಶಿವನ ಕೃಪೆಗೆ ಪಾತ್ರರಾಗುವುದಲ್ಲದೆ ಈ ಯಾಗವನ್ನು ಯಶಸ್ವಿಯಾಗಿ ಮೂಡಿಸುವಲ್ಲಿ ಪಾತ್ರರಾಗಬೇಕು. ಜೊತೆಗೆ ಈ ಯಾಗ 11 ಕುಂಡದಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ 11 11 ಋತ್ವಿಜರು ಕೂತುಕೊಳ್ಳುವುದಲ್ಲದೆ ಪ್ರಧಾನ ಕುಂಡದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಋತ್ವಿಜರು ಕೂತುಕೊಂಡು 14,641 ಪಾರಾಯಣದ ದಶಾಂಶದಲ್ಲಿ ಆಹುತಿಯನ್ನು, ಹವಿಸ್ಸನ್ನು ಆಹುತಿಯನ್ನಾಗಿ ಕೊಡ್ಲಿಕ್ಕಿದ್ದೇವೆ. ಪೂರ್ಣಾಹುತಿಯನ್ನು ಮಾಡಿ ಮಹಾಮಂತ್ರಾಕ್ಷತೆಯನ್ನು ಮಾಡುವುದರ ಜೊತೆಗೆ ಇದಕ್ಕೆ ಸ್ವಾಮಿ ಯತಿಶ್ರೇಷ್ಠರು ಕೂಡ ನಮ್ಮ ಈ ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯ ಮಠ ಮಂದಿರಗಳ ಯತಿಶ್ರೇಷ್ಠರಲ್ಲದೆ ಚಿತ್ರದುರ್ಗದ ಯತಿಶ್ರೇಷ್ಠರು ಕೂಡ ಬಂದು ಶುಭಾಶೀರ್ವಾದವನ್ನು ಕೂಡ ಮಾಡಲಿಕ್ಕಿದ್ದಾರೆ.